ವೃತ್ತಿ ಅಲ್ಲ.
ಹಾ ಹೇಳತಾನ.
ಒಟ್ಟ ಗಂಡದ ಹೊಡ್ಡವ್ ನೋಡಿ ಇವನು ಲೆಕ್ಕಲಿ.
ಹಾ ಹಾ ಗಂಡ ದೊಡ್ಡ ಮಾತು ಹೇಳತಾನ.
ಒಟ್ಟ ಗಂಡನ ಕಾಲ ಬೀಳ್ರಿ, ಗಂಡನ ಮಾಡ್ಕೋರಿ.
ಹಾ ಹಾ ಗಂಡನ ಮಾಡ್ಕೋರಿ.
ಏ ಎಲ್ಲಾರ ಮನ್ಯಾಗ ನಿನಗೊಂದು ಮಾತು ಹೇಳ್ತಾನೆ ಕೇಳು, ಸಣ್ಣ ಉದಾಹರಣೆ.
ಹೆಂಗ?
ಇದು ಸೃಷ್ಟಿ ನಿಯಮದ.
ಹಾ ಹಾ
ಮದ್ವೆ ಮಾಡ್ಕೋಬೇಕಾಗೈತಿ.
ಹಾ
ಮದ್ವೆ ಮಾಡ್ಕೊಂಡ ಬಳಕ ಮಕ್ಕಳ ಮಾಡ್ಬೇಕಂತ ಮಾಡ್ತಾರನ ಯಾರು?
ಏನಿಲ್ಲ.
ತಮ್ಮ ತಮ್ಮ ಚಟಕ ಗಂಟು ಬೀಳಗುಡ್ದಕ್ಕಿಂತ ಘಟ ಹೊಂಡ್ಲತ್ತೇವ ಭೂಮಿ ತಲೆ ಮ್ಯಾಗ. ಮಕ್ಕಳ ಮಾಡ್ಬೇಕಂತ ಯಾರು ಮಾಡಂಗಿಲ್ಲ.
ಏನಿಲ್ಲ.
ಅವ್ರವ್ರ ಚಟಕ ಅವ್ರ ಗಂಟು ಬೀಳಗುಡ್ದಕ್ಕಿಂತ ಘಟ ಹೊಂಡ್ಲತ್ತೇವ ಸುರೇಶ. ಹೇಳದ ಪದ ಹಾಡೋ ದಾಸ ನಿನಗ ಯಾವ ಕೊಟ್ಟಾನ ಉಪದೇ, ಯಾವ ನಿನಗ ಕೊಟ್ಟಾನ ಉಪದೇಶ.
ಯಾವ ನಿನಗೆ ಕೊಟ್ಟಾನ ಉಪದೇಶ, ಕೊಟ್ಟಾನ ಉಪದೇಶ. ಆ
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತ ದಾಸರ್ಕಿಂತ ಪಾಸ.
ಹಾಡಿಗೆ ಅಂತಾರೋ ದಾಸರಗೆ ತಪಾಸ.
ಏ ಕೇಳಿದವ್ರ ನಿಮ್ಮ ಹಾಡಿಗೆ ಅಂತಾರ ದಾಸರ್ಕಿಂತ
ನಿನ್ನ ಹಾಡಿಗೆ ಅಂತಾರೋ ದಾಸರಗೆ ತಪಾಸ.
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಲೆ ಮಾಡೋದು ಲೇಸ್, ಹಾಡೋದು ಬಿಟ್ಟ ಹಮಲೆ ಮಾಡೋದು ಲೇಸ.
ಅಲ್ಲಪ್ಪ ನಿನ್ನ ಕೆಲಸ ಹಾಡು ಬೇಟ ಹಮಲೆ ಮಾಡು ಲೇಸ, ಕೋಲೆ ಮಾಡುವ ಲೇಸ. ಆ
ಏ ಹಾಸಿಗೆ ಕಾಣಲದೆ ಅಡಿಯಾಗ ಬೀಳ ಎಟ್ಟ ನಡೆಸಿದ ಬ್ಯಾಸ.
ಆಡವ್ಯಾಗ ಬೀಳವ ಎಷ್ಟ ನಾಳೆ ಸೇರೆ ದ್ಯಾಸ.
ಏ ಹಾಸಿಗೆ ಕಾಣಲದೆ ಅಡಿಯಾಗ ಬೀಳ ಎಷ್ಟ ನಡೆಸಿದ ದ್ಯಾಸ,
ಆಡವ್ಯಾಗ ಬೀಳವ ಎಷ್ಟ ನಾಳೆ ಸೇರೆ ದ್ಯಾಸ. ಕಾಂಬಯ್ಯವ್ರ ಎಷ್ಟ ನಾಳೆ ಸೇರೆ ದ್ಯಾಸ.
ಎಟ್ಟ ನಡೆಸಿದ ದ್ಯಾಸ, ಮೂರು ಮಂದಿ ಎಟ್ಟ ನಡೆಸಿದ ದ್ಯಾಸ.
ಮೂ ಎಷ್ಟ ನಾಳೆ ಸೇರೆ ದ್ಯಾಸ.
ಹಂದಿಗೆ ಹೇಲೋ ಕೆರಿ ಮೇಲೆ ಊರಾಗದ ಕ್ಯಾಂಗ ಅದಿತ್ತ ಸೊಗ, ಊರಾಗದ ಕ್ಯಾಂಗ ಅದಿತ್ತ ಸೊಗಸ.
ಕರೆಯಲೇಸ ಊರಾಗದ ಹೆಂಗಾದಿತ ಸೊಗಸ, ಹೆಂಗಾದಿತ ಸೊಗಸ. ಆ
ಏ ಮೂಗಿನ ವಾಸನೆ ಮುಕುಳೇನ ಬಲ್ಲದ ಮಲ್ಲೆ,
ಮುಕಳೇನ ಬಾಲದ ಮಲ್ಲೆ ಗೋವಿನ ವಾಸ, ಮಲ್ಲೆ ಗೋವಿನ ವಾಸ, ಮಲ್ಲೆ ಗೋವಿನ ವಾಸ, ಘಮ ಘಮ ಮಲ್ಲೆ ಹೂವಿನ ವಾಸ.
ಕಾಂಬೋಗಿ ಹುಡುಗ ಮಲ್ಲೆ ಗೋವೇನ, ಸುರೇಶ ನೀನು ಮಲ್ಲೆ ಗೋವೇನ, ಘಮ ಘಮ ಮಲ್ಲೆ ಗೋವೇನ ವಾಸ. ಏ ಮೂಗಿನ ವಾಸನೆ ಮುಕುಳೇನ ಬಲ್ಲದ ಮಲ್ಲೆ,
ಮಲ್ಲೆ ವಲ್ಲದ ಮಲ್ಲೆ ಹೂವಿನ ವಾಸ, ಘಮ ಘಮ ಮಲ್ಲೆ ಹೂವಿನ ವಾಸ,
ಘಮ ಘಮ ಮಲ್ಲೆ.
ಘಮ ಘಮ
ಮಲ್ಲೆ ಹೂವಿನ ವಾಸ.
ಕ್ಷೇತ್ರಂಬರಿ ಗುರುವಿನ ಉಪದೇಶ, ಬಾಳೆಗೆರೆ ಕಲಿಗೆ ಬಂಗಾರ ಕಳಸ, ಬಾಳೆಗೆರೆ ಕಲಿಗೆ ಬಂಗಾರ ಕಳಸ.
ಗುರುವಿನ ಉಪದೇಶ ಹರಿಗೆರೆ ಕಲಿಗೆ ಬಂಗಾರ ಕಳಸ, ಕಲಿಗೆ ಬಂಗಾರ ಕಳಸ. ಆ
ಏ ಕಂದ ಅಪ್ಪಣ್ಣ ನಿನಗ ಹೇಳತಾನ ಅಡೆ ನುಡಿಯ ಪ್ರಾಸ.
ಕವಿ ಏ ಮಾಡತೇದ ಹ್ಯಾಂಗ
ಏ ಕಂದ ಅಪ್ಪಣ್ಣ ನಿಮನ ಕೇಳತಾನ ಅಡೆ ನುಡಿಯ ಪ್ರಾಸ. ಏನು ಮಾಡ್ಲತ್ತೇನ್ರಿ ಹುಡುಗ?
ಏನ್ ಮಾಡ್ಲತ್ತಾನ ಹುಡುಗ?
ಉಪ್ಪ ನೀರ ಉಣ್ಣುವ ವರತ್ಯಲ್ಲ,
ಹಾ ಹಾ ಪತಿಗೆ ವಾದ ಹಾಕಕ್ಕೆ ಗರತಿ ಅಲ್ಲ,
ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನಿ ನೀನು ಮಾಡುವ ಆರುತ್ಯಲ್ಲ.
ಹಾ ಹೇಳತಾನ.
ಒಟ್ಟ ಗಂಡದ ಹೊಡ್ಡವ್ ನೋಡಿ ಇವನು ಲೆಕ್ಕಲಿ.
ಹಾ ಹಾ ಗಂಡ ದೊಡ್ಡ ಮಾತು ಹೇಳತಾನ.
ಒಟ್ಟ ಗಂಡನ ಕಾಲ ಬೀಳ್ರಿ, ಗಂಡನ ಮಾಡ್ಕೋರಿ.
ಹಾ ಹಾ ಗಂಡನ ಮಾಡ್ಕೋರಿ.
ಏ ಎಲ್ಲಾರ ಮನ್ಯಾಗ ನಿನಗೊಂದು ಮಾತು ಹೇಳ್ತಾನೆ ಕೇಳು, ಸಣ್ಣ ಉದಾಹರಣೆ.
ಹೆಂಗ?
ಇದು ಸೃಷ್ಟಿ ನಿಯಮದ.
ಹಾ ಹಾ
ಮದ್ವೆ ಮಾಡ್ಕೋಬೇಕಾಗೈತಿ.
ಹಾ
ಮದ್ವೆ ಮಾಡ್ಕೊಂಡ ಬಳಕ ಮಕ್ಕಳ ಮಾಡ್ಬೇಕಂತ ಮಾಡ್ತಾರನ ಯಾರು?
ಏನಿಲ್ಲ
ತಮ್ಮ ತಮ್ಮ ಚಟಕ ಗಂಟು ಬೀಳುಗುಡ್ದಕ್ಕಿಂತ ಘಟ ಹೊಂಡ್ಲತ್ತೇವ ಭೂಮಿ ತಲೆ ಮ್ಯಾಗ. ಮಕ್ಕಳ ಮಾಡ್ಬೇಕಂತ ಯಾರು ಮಾಡಂಗಿಲ್ಲ.
ಏನಿಲ್ಲ.
ಅವ್ರವ್ರ ಚಟಕ ಅವ್ರ ಗಂಟು ಬೀಳುಗುಡ್ದಕ್ಕಿಂತ ಘಟ ಹೊಂಡ್ಲತ್ತೇವ ಸುರೇಶ.
ಹಾ ಹುಟ್ಲತ್ತಾವ.
ನಿನಗ ಹೆಂಗಾಗ್ಯದ?
ಹೆಂಗ?
ಹಾದಿ ಮ್ಯಾಗ ಒಂದ ದೊಡ್ಡ ಗಾಡಿ ನಡೆದಿತ್ತು ತಮ್ಮ.
ಹಾ ಹಾ ಏನಾತು?
ದೊಡ್ಡ ಗಾಡಿ ನಡೆದಿತ್ತು. ಗಾಡಿ ಬುಡಕ್ ಡೊಗ್ಗಿ ಒಂದು ನಾಯಿ ನಡೆದಿತ್ತು.
ಹಾ ಹಾ
ಆ ನಾಯಿಗೇನು ಸೊಕ್ಕ ಬಂದಿತ್ರಿ.
ಏನತ್ತ ಸೊಕ್ಕ ಬಂದಿತ್ತು ನಾಯಿಗೆ?
ಇಂಥದೊಂದು ನಾಯಿ ಗಾಡಿ ಬುಡಕ್ ಡೊಗ್ಗಿ ನಡೆದಿತ್ತು.
ಹಾ ಹಾ
ನಾಯಿಗೆ ಸೊಕ್ಕ ಬಂದಿತ್ತು ಏನಂತ ಹೇಳಿ, ಆಹಾ ನಾಯಿ ಅಟ್ಟು ದೊಡ್ಡ ಒಂದು ನಿನ್ನ ಅಣ್ಣ ಮ್ಯಾಲ ಗಾಡಿ ನಡೆದದ, ಅಟ್ಟು ಸೊಕ್ಕ ಬಂದಿತ್ತು ಇಂಥದೊಂದು ನಾಯಿಗೆ.
ಏನತ್ತ? ಹಾ ಹಾ ಏನತ್ತ ಅವಾಗ?
ಹಿಂಗ್ ಹಿಂಗ ಸೊಕ್ಕ ಬತ್ತು, ನಾ ನಿತ್ರ ಗಾಡಿ ನಿಂದಿರ್ತತಿ ಅನ್ನುವಟ್ಟು ಸೊಕ್ಕ ಬತ್ತು.
ಹಾ ಹಾ ಅವಾಗ ಏನಾತು?
ಕೆಟ್ಟ ಬ್ಯಾಸಿಗೆ ಬಿಸಿಲ ತೆಳಕ್ ಕುಯ್ತು.
ಹಾ ಹಾ ಏನಾತು?
ಡಾಂಬರ ರೋಡ್ ಕಾದಿತ್ತು.
ಹಾ ಹಾ
ಚರ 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 ಬಡಿಬಾರ್ದ ಜಾಗನಾಗೆಲ್ಲ ಬಡಿಲಕ್ ಹೈತು ನೋಡ್ರಿ ಬಿಸಿಲ.
ಅವಾಗ ಏನ್ ಮಾಡ್ತತಿ ಇದು ನಾಯಿ?
ಹೊಳ್ಳೆ ಹೋಗಿ ಕಂಬ ಹೋಗಿ ನಾಯಿ ಮತ್ತ ಗಾಡಿ ಬುಡ್ಕಡ್ಡೋಗ್ಯದ.
ಹಾ ಹಾ
ಆವಾಗ ಗೊತ್ತಾತಿದಕ್ಕ, ಇದು ನನ್ನ ಮ್ಯಾಲ ನಡೆದಿಲ್ಲ, ಇದು ನಡಿಯಂಗ ನಡ್ದದ, ಇದ್ರ ಡೊ ಇದಕ್ಕೆ ಡೊಗ್ಗಿ ನಾ ನಡ್ದನೆ ನಂಗ.
ಏನತ್ತ? ಹಾ ಹಂಗ ಯಾವ ಗಾಡಿ?
ಯಾವ ಗಾಡಿ? ಶರೀರ ಅನ್ನುವಂಥ ಗಾಡಿ ಇದ್ದಾಗನ ಜೀವಾತ್ಮ ಅನ್ನುವಂಥ ನಾಯಿ ಡೊಗ್ಗಿ ನಡ್ದದ.
ಹೌದ್ ಹೌದ
ಮ ಶರೀರ ಅನ್ನುವಂಥ ಗಾಡಿನ ಇರ್ಲಿಕ್ಕ ಜೀವಾತ್ಮ ಅನ್ನುವಂಥ ನಾಯಿ ಯಾವಲ್ಲಿ ಇರ್ತಿತ್ತು?
ಬೇಕಲ್ಲ.
ಕೆಲಸ ಇಲ್ಲ.
ಏನಿಲ್ಲ.
ಅದಕ್ಕೆ ತಮ್ಮ ಹೇಳತ್ಯಾರಿ ಗಂಡ ಬಾಳ ದೊಡ್ಡವ.
ಏನಾಗ್ತದ? ಹೇಳತಾನು.
ಏನಂತ ಹೇಳಿ ಹೆಣ್ಣು ದೊಡ್ಡದತ್ತಿಗಪ್ಪ ನಿಕ್ಕೊಂಡ್ರು ಒಂಜರ್ನ. ಅದಕ್ಕೆ ತಮ್ಮ ದಯವಿಟ್ಟು ಮಾಯ್ಕದವ್ರು ಸ್ವಲ್ಪ ಈ ಸೌಂಡ್ ಕರೆಕ್ಟ್ ಇಲ್ರಿ, ಯಾಕಂದ್ರ ಸ್ವಲ್ಪ ಹೇರಪೇರ ಮಾಡ್ಲಕ್ ಹೋಗ್ಬೇಡ್ರಿ.
ಹಾ
ಅದಕ್ಕೆ ತಮ್ಮ
ಏನಾಗ್ತದ?
ಒಟ್ಟ ಗಂಡ ದೊಡ್ಡವ.
ಹಾ ಗಂಡ ದೊಡ್ಡ ಮಾತು ಹೇಳತಾನ.
ದೈವದವರು ಎಲ್ಲ ಈಗ ಶಾಸ್ತ್ರ ಬಲ್ಲವ್ರದರಿ, ಎಲ್ಲ ಥರ ವಾದಿ ಏನು ನಡೆದೈತಿ ಅನ್ನೋ ತಿಳ್ಕೊಂಡ್ರಿ.
ಹಾ ಹಾ
ಒಟ್ಟು ಗಂಡ ದೊಡ್ಡವ ಅಂತ ಇವ್ ಹೇಳ್ಯಾನೀಗ.
ಹಾ ಹೇಳ್ಯಾನ್ರಲ್ಲ.
ಏನ ಕೊಳ್ಳಾಗ ತಾಳಿ ಇರ್ಬೇಕು, ಕಾಲಾಗ ಕಾಲುಂಗ್ರ ಇರ್ಬೇಕು, ಹಣಿ ಮ್ಯಾಲ ಕುಂಕುಮ ಇರ್ಬೇಕು.
ಕೈಯಾಗ ಹಸಿರು ಬಳಿ ಇರ್ಬೇಕ.
ಇವೆಲ್ಲ ಇಟ್ಟಂತ ಮಾಲಕನಾದನಿ ನಾ ಗಂಡ ದೊಡ್ಡವ.
ಗಂಡ ದೊಡ್ಡವ ಅಂತ ಹೇಳ್ತಾನ.
ಅವನ ಲೆಕ್ಕಲೆ ಒಟ್ಟು ಗಂಡ ದೊಡ್ಡವ ಅಂತ ಇವ ಹೇಳ್ತಾನ.
ಹಾ ಹಾ
ಗಂಡ ಇದ್ರ ಇರ್ಬೇಕು ಎಂತವ?
ಎಂತಾವಿರ್ಬೇಕು ಗಂಡ?
ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಗಂಡ ದೊಡ್ಡವ.
ದೊಡ್ಡವ.
ಮಾಡ್ಕೊಂಡ ಹೆಣ್ತಿದ ಯಾವ ಕಣ್ಣು ಎತ್ತಿ ಹೊರಗೆ ನಾವು ನೋಡಿದ್ರ ಆ ಮಗನ ತಿಲ್ಲೋ ಇಡ್ಲೋ ಅನ್ನುವಂಥ ಸಿಟ್ಟು ಉಕ್ಕುತ್ತಿರ್ಬೇಕು ಗಂಡನಲ್ಲಿ.
ಹೌದ್ ಹೌದ.
ಅದು ಗಂಡದ ಹೊಡೆದಪ್ಪ.
ಹಾ ಹೆಂಗ್ರಿ ಈ ಗಂಡ ಹೆಂಗ?
ಈ ಗಂಡ ಇದು ಕರಿಯದ ಗಂಡ ಅಲ್ಲಿ, ಇದು
ಇದು ಎಂತ ಗಂಡ?
ಇದು ಸುಮ್ಮ ಸುಳು ಸುಳು ಗಂಡ ಆಗಂಗ ಕಾಣ್ತದ ನಮ್ಮ ಮಸೂತಿ ಊರಾಗ.
ಸುಳ್ಳು ಸುಳ್ಳು ಗಂಡ.
ಕೂತಾರ ಹೆಂಗ ನೋಡಿ, ತೇಟ್ ಬುಟ್ಟ್ಯಾಗ ಜೋಕುಮಾರ್ ಕೂತಂಗ.
ಹ್ಮ್
ನನಗ ಬಹಳ ಮಾತಾಡ್ತಾನವ.
ಹಾ
ಮಾತಾಡಬೇಡ, ಹುಟ್ಟಿದ ಮಗಳು ಯಾವನ ಕಡೆ ಮಾತಾಡ್ಸ್ಕೊಂಡಿಲ್ಲ. ನೀ ಯಾವ ಗಿಡದ ತಪ್ಪಲು ನನ್ನ ಕಾಲಾಗಿನ ಕರನಿ ಕ್ವಾಣಗರ ಇಂದ ದುರ್ಗನ ಮುಂದೆ ಇನ್ನು ಒಂದು ಹಲಾಲ ಐತೆ ಇಂದ.
ಇದು ಯಾವ ಕರ? ಹಾ
ಇವ ಇವ್ರ ಅಪ್ಪ ಅಂದ್ರೆ ನೋಡಿಲ್ಲ, ಗಂಡಂಬ ಅಂಶ ಐತೆ ಅಂದ್ರು ಆ ಕ್ವಾಣ ನೋಡಿಲ್ಲ, ಅದನ್ನ ಸಹಿತ ಹಲಾಲಾಗ್ಯದ ನನ್ನ ಮುಂದೆ.
ಏನಿಲ್ಲ. ಹೌದೌದ್ರಿ.
ಆ ದುರ್ಗನ ಮುಂದೆ ಆ ಕ್ವಾಣಿನ ಹಲಾಲಾಗ್ಯದ.
ಹಾ
ಈ ಮಸಬಿನಾಳ ದುರ್ಗನ ಮುಂದೆ ಮುಸ್ ಮಸೂತಿ ಊರಾಗ ಬಂದದಲ್ರಿ ಕಂಬೋಗಿ ಕ್ವಾಣ.
ಏನಾಗ್ತತಿ?
ಏಕ ಮಾರ ದೋತು ಕೂಡನ ಇಡಂಗಿಲ್ಲ ಇಂದ ರೋಕ ಬಾಯ್ ಠೋಕ ಇಟ್ಟು ಜಿಗದಾಡ್ಲತ್ತಿ ಅಂದ್ರ ಬಂದದ ನಿಂದ ಸರದು ಏನೋ ಇಂದ.
ಹಾ ಹಾ ಹೌದೌದ್ರಿ.
ತಮ್ಮ ಅಲ್ಲೋ ಗಂಡ ದೊಡ್ಡ ಮಂದಿ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಏನಾಗ್ತದ? ಹಾ ಹೇಳತಾನು. ಏನಾತ ಅವಾಗ?
ಇಂದ ಗಂಡ ದೊಡ್ಡವ ಅಂತ ಹೇಳತ್ತಿ, ಗಂಡನ ಕಮ್ಮಿ ಮಾಡಿ ಕೂಡ್ಲತ್ತೀನಿ ಮೊದಲು ತಲೆಯಾಗಿರ್ಲಿ.
ಹೌದೌದ್ರಿ.
ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಂತ ಟೈಮದೊಳಗ ಐದು ಮಂದಿ ಗಂಡ್ರಿದ್ರಿ.
ಏನಾತು? ಯಾರ್ಯಾರಿದ್ರ ಐದು ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರು?
ಐದು ಮಂದಿ ಗಂಡ್ರಿದ್ರಿ. ಯಾವ ಒಬ್ಬ ನಿತ್ತ ಆದ ಹೆಂಡತಿ ಸೀರೆ ಜಗಳತ್ತಿನ ಕೂಡಿದಂತ ಮಂದ್ಯಾಗ ಐದು ಮಂದಿ ಚಂಡ್ರಗತ್ತೆ ತೆಳಗ ಚಂಡ್ ಹಾಕಿ ಕೂತಾರಿ.
ಹೌದೌದು. ಹಾ ಹಾ
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿ ಒಬ್ಬರೇ ಮಗ ಎದ್ದು ಹೋಗಿರಿ, ಒಬ್ಬರೇ ಮಗ ಎದ್ದು ಹೋಗಿರಿ.
ಏ ಹೋಗ್ಬೇಕಲ್ಲ.
ಏ ನನ್ನ ಹೆಂಡತಿ ಸೀರೆ ಯಾಕೆ ಜಗತಿ ಮಗ ಆತು, ಒಬ್ಬರೇ ಹೋಗಬೇಕು.
ಗಾಂವ್ ಐದು ಮಂದಿ ಇದ್ರಲ್ಲ ಗಂಡಾಳ.
ಮೂರ್ ಲೋಕದ ಗಂಡ ಅರ್ಜುನ ಅದರಾಗ ಡೊಗ್ಗಿದ್ದ.
ಹಾ ಇದ್ದಲ್ಲ.
ಕಲಿ ಭೀಮ್ ಅಂತ ಭೀಮ್ ಇದ್ದ.
ಬಲನಾಡಿ ಭೀಮ್ ಇದ್ದ.
ಮಾಡೋದೇನ ತೆಳಗ ಚೆಂಡ್ ಹಾಕಿ ಕೂತಾವ, ಇಲ್ಲಿ ಗಂಡ ಕಮ್ಮಿ ಆದಿ.
ಹಾ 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 ಯಾಕ ನೀವರ ಹೋಗಿ ಹೇಳ್ಬೇಕಲ್ಲ.
ಇವ್ರೇನು ಹೇಳ್ತಾರ ಅವನಿಗೆ ಮೊದಲು ಇವ್ರು ಓಡ್ಲತ್ತಿದ್ರ ಮುಕುಳಿ ಕಾಲು ಹಚ್ಚಿ, ಇವ್ರು ಇದ್ದಿದ್ದಿಲ್ಲ ಅಲ್ಲಿ ಸನೇಕ.
ಹೋ ಹೌದೌದು.
ಇಲ್ಲಿ ಗಂಡ ಕಮ್ಮಿ ಆದಿ.
ಕಡಿಮೆ ಆದಿಲಿ ಗಂಡ.
ಇನ್ನೊಂದು ಜಾಗನ್ಯಾಗ ಗಂಡ ಕಮ್ಮಿನಿ.
ಎಲ್ಲಿ?
ಇವನು ಕಾಲು ಬೀಳ್ಬೇಕತ್ರ ನಾವು ಹೊತ್ತು ಹೊಂಟ್ರ.
ಹಾ ಹೇಳತಾನು.
ನೀ ಹೇಳುದು ಬರೇ ಕೌಂದಿ ಪುರಾಣ ಆತು, ನೀ ಹೇಳೋದು ಬರೇ ಬಹಿರಂಗ, ನಾ ಹೇಳೋದು ಪುರಾಣ ಲೇಖಿ.
ಹಾ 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 ಹೆಂಗ?
ತಗದು ನೋಡ್ರ ಸದ್ದ ಸಿಗ್ಲಾಕಬೇಕು.
ಹಾ ಏನ್ ಹೇಳ್ತಾನ?
ಅಲ್ಲೋ ಸುರೇಶ, ಗಂಡನ ಕಾಲು ಬೀಳಬೇಕಂತ ನೀ ಹೇಳ್ದಿ, ನಿನಕೆ ಮಾಡಿದ್ದನ ನಿನ್ನ ಧರ್ಮರಾಜ.
ಹೇಳ ಏನ್ ಮಾಡ್ತಿದ್ದೀವ್ ಧರ್ಮರಾಜ?
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರ ದ್ರೌಪದನ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಏನ್ ಮಾಡ್ತಿದ್ದ? ಆ ಧರ್ಮರಾಜ.
ಅವ ಧರ್ಮರಾಜ ಐಕ್ಯೂ ಅಂದ ನೋಡ್ರಿ ಪೋತರಾಜ.
ಹ್ಮ್ ಅಪ್ಪ ದೊಡ್ಡವ.
ಏ ಅವ್ ನಿನಕೆ ಮಳಗಿಳಿದ್ದೇನೋ ಅಲ್ಯಾಕ ಝಕ್ಕಸ್ಲಾಕ ಕಾಲು ಬೀಳ್ತಿದ್ದೇನಕ್ಕಿದ.
ಹಾ ಹಾ ಹೆಂಡತಿ ಕಾಲಿ ಯಾಕೆ ಬೀಳ್ತಿದ್ದಾವ?
ಇಲ್ಲಿ ಕಮ್ಮಿ ಆದಿ.
ಹಾ, ಇಲ್ಲಿ ಕಡಿಮೆ ಅದ.
ಇನ್ನ ಗಾಂಡಿದ್ರ ಅಟ್ಟ ಮುಕ್ತಿ ಆಗ್ತತಿ, ಇರ್ಲಿಕ್ಕ ಆಗಂಗಿಲ್ಲ ಅಂದಿ.
ಹಾ, ಹೇಳನು.
ಹುಚ್ಚ ಪ್ಯಾಲಿ ಗಂಡನ ಮಾಡ್ಕೊಳ್ಳೋದ ಮುಕ್ತಿ ಒಬ್ಬ ಗಂಡಾಳ.
ಯಾರ?
ರಾಮಾಯಣಿ ಓದಿ ನೋಡು.
ಏನಾಗೈತಿ?
ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ.
ಹಾ, ಶಬರಿಗೆ ಲಗ್ನ ಆಗಿಲ್ಲ.
ಆಕಿ ಕೊಳ್ಳಾಗ ಯಾವ ತಾಳೆ ಕಟ್ಟಿಲ್ಲ, ಕಾಲಾಗ ಕಾಲುಂಗ್ರ ಹಾಕಿಲ್ಲ, ಕೈಯಾಗ ಬಳಿ ಹಾಕಿಲ್ಲ, ಹಣಿ ಮ್ಯಾಲ ಕುಂಕುಮ ಹಚ್ಚಿಲ್ಲ.
ಏನಿಲ್ಲ.
ಗಂಡನ ಮಾಡ್ಕೊಳ್ಳಾರ್ದನ ಮುಕ್ತಿ ಗಂಡಳ ನನ್ನ ತಾಯಿ ಶಬರಿ.
ಹಾ,
ಅಲ್ಲಿ ಯಾವ ಗಂಡ ಇದ್ಯೋ ನನ್ನ ಬಗಜಂಡ
ಎಲ್ಲಿ ಹೋಗಿದ್ರ ಅಲ್ಲಿ ಎಲ್ಲ ಗಂಡ್ರ
ಹೋಗಿದ್ರು ಶಂಕ ಹಚ್ಕೊಂಡು ಸುಳ್ಳ ಒದರ್ತಾವ್ರಿ.
ಹಾ ಹಾ
ಅದ್ರ ತಲೆಯಾಗ್ರ ತುಪ್ಪಳಿ ನೋಡ, ತುಪ್ಪಳಕ್ಕಿದ್ದಿ ಬಾಯ ಕೊಟ್ಟು ಬಿಡ್ರಿ ಅವನ.
ಏನ್ ಹೇಳ್ತಾನು?
ಸುಳ್ಳ ಒದರ್ತೈತಿ ಶೇಂಗಾ ತಿಂದ ನಾಯಿಗತ್ಲಿ.
ಹಾ ಹಾ ಏನಿಲ್ಲ.
ತಳಾನೂ ಇಲ್ಲ ಬುಡಾನೂ ಇಲ್ಲ. ನಿನಗ ಹೆಣ್ಮಕ್ಳಂದ್ರ ಏನ್ ನಿನ್ನ ಕೈ ನಿನ್ನ ಮನಿ ಹಾಳು ಮಾಡಿಟ್ಟಿ ನಮ್ಗೆ ಬೇಕಾದಂಗ ಮಾತಾಡ್ಲಾಕ.
ಹ್ಮ್ ಈಗ ಬಂದಾನ.
ಏನತ್ತ?
ಗರ್ಸಿನಾಗ ಗೂಟ ಹೊಡೆದಂಗ ಆಗ್ಬೇಕಂತ ಹೇಳ್ತಾನ ನೋಡ ಮುಂದ ಹಾಡವ.
ಏ ಗರಸ್ ಅಂದ್ರ ಅದು ಭೂಮಿ ಬತ್ತು, ಗರಸ್ ಅಂದ್ರ ಹೆಣ್ಣಿನ ಅವತಾರ.
ಹಾ ಹಾ ಹಾ
ಮಾ ಅಲ್ಯಾಗ ಊಟ ಹೊಡಿತೀವೋ ಅದನ್ನ ಅಲ್ಲೇ ನಿಮ್ಮ ನಿಮ್ಮಲ್ಲೇ ಚಾಲೂ ಮಾಡ್ಕೋರಲ್ಲ, ನೋಡ್ತೈತೆ ನೋಡ್ತೀನಿ.
ಹ್ಮ್ ಅಲ್ಲ ಗರ್ಸಿನಾಗ ಯಾಕೆ ಹೊಡಿಬೇಕಾಗಿತ್ತು ಗೂಟ?
ಇಲ್ಲಿ ಗರಸಿನ ಸುತ್ತ ತರಬೇಡ್ರಿ, ಅಪ್ಪನ ಬೆಳೆಸ್ಲಾಕ ಬಂದಾರಿ.
ಏ ಹೊಡಿತಾರ ಅವರು.
ಗರಸ್ ಇರ್ಲಿಕ್ಕ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗ್ತಿದ್ದಿ ಅಲ್ಲ, ನಿನ್ನ ಗೂಟಕ್ಕೆ ಬೆಂಕಿ ಹತ್ತಲಿ.
ಹ್ಮ್ ಹತ್ರ ಅವ್ರು ಬಿಡಬೇರ ಅವ್ರು.
ತಮ್ಮ ಮಾತಾಡೋ ಮಾತು ಮಾತಾಡಿದ್ರ ಅಟ್ಟ ಮಾತಾಡ್ಸ್ಕೊಂಡೇನು.
ಹಾ ಹಾ ಹೌದು ಹೌದು.
ಮತ್ತೆ ಹೇಳ್ಯಾ ನೋಡ್ರಿ, ನಾವು ಇವೊಂದು ನಾ ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗತ್ತ, ಇವ ಲವಂಗ ಮೆಣಸಿನಕಾಯಿ ಇದ್ದಂಗತ್ರಿ.
ಹಾ ಹಾ ಈ ಲವಂಗ ಮೆಣಸಿನ್ಕಾಯಿ ಆಯ್ತು ನೋಡ್ರಪ್ಪ.
ಇದಂಗ ಕೂತೈತಿ ನೋಡ್ರಿ, ಸೀಟಿ ಹೋಗೋದು ಗೊಪ್ಪಾಗ್ಯದ. ಸುಳ್ಳ ಮಾತಾಡ್ಸ್ಕೊತದ ನನ್ನ ಕಡೆ.
ಹಾ ಹೆಂಗ?
ಹ್ಞೂ, ಯಾಕಂದ್ರ
ಲವಂಗ ಮೆಣಸಿನ್ಕಾಯಿ.
ಲವಂಗ ಮೆಣಸಿನಕಾಯಿ ಇಟ್ಟ ಇರ್ತೈತಿ, ಬ್ಯಾಡಿಗೆ ಮೆಣಸಿನಕಾಯಿ ನನ್ನಂಗ ಭಾಳ ಚಂದ ಇರ್ತದತ್ತ.
ಹಾ ಹಾ
ಬೆಳಗ ದುಳಗ ನೆಟ್ಟಗ ಕೆಂಪ ಇರ್ತೈತಿ ಅತ್ತ. ಖರೆ ಏನು ಮಾಡೋದತ್ತ?
ಖಾರ ಇರಂಗಿಲ್ಲ ಅಂತ ಹೇಳ್ತಾನು.
ಏನ್ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಲವಂಗ ಮೆಣಸಿನಕಾಯಿ ಆಗ್ಲಿ, ಬ್ಯಾಡಿಗೆ ಮೆಣಸಿನಕಾಯಿ ಆಗ್ಲಿ, ಇದೆಲ್ಲ ಹುಟ್ಟುದ ಮಾತು ನನ್ನ ಭೂಮಿಯಾಗ.
ಹಾ ಹೌದ್ ಹೌದ. ಎಲ್ಲ ಇಲ್ಲೇ ಭೂಮಿಯಾಗ.
ನಿನ್ನ ಒಳಗೆ ಏನ್ರ ಹುಟ್ಟ್ಯದನ?
ಇಲ್ಲ.
ಮ ನನ್ನ ಒಳಗೆ ಹುಟ್ಟಿದ ಸುದ್ದಿ ನನಗೇನು ಹೇಳತ್ತೀವೋ ಪಿಚ್ಚಗಣ ಪೀರಿ?
ಹ್ಮ್ ಮತ್ತ ಅದಾತ್ರಿ.
ಓ ತಮ್ಮ,
ಇದು ಸಣ್ಣ ಆಗ್ಬೇಕಾದ್ರ
ಮತ್ತ ಒಳ ಸಣ್ಣದೊಂದು ಒಳ ಬೇಕ.
ಹ್ಞೂ ವಾಳಿ ಇರ್ಲಿಲ್ಲ ಅಂದ್ರೆ ಹಾರಿ ಹಾರಿಲೆ ತಿಕ್ಕಿ ಸಣ್ಣ ಮಾಡ್ತೀರಿ.
ತುರ ಹಾರಿ ಹೋದ ನಡೀಲಿ ಸಣ್ಣಾಗಿ.
ಹ್ಞೂ.
ಜಗ್ಗಿ ಹಿಡ್ದು ತೊಳಿ, ಜಗ್ಗಿ ಹಿಡ್ದು.